ಓಂ ನಮಃ ಶಿವಾಯ. ವಿಚಿತ್ರ ವಿಸ್ಮಯಕಾರಿ, ವಿಶ್ವದಲ್ಲಿಯೇ ಎಲ್ಲಿಯೂ ಇಲ್ಲದ ರೀತಿಯಲ್ಲಿ ಶ್ರೀ ದೇವತಾ ಶಕ್ತಿಯನ್ನು ಪಡೆದಿರುವ ನಿಟ್ಟಿನಲ್ಲಿ ಕಣ್ಣೆದುರಿನಲ್ಲಿ ಸಾವು ನೋವುಗಳ ಸಹಿಸಲು ಸಾಧ್ಯವಾಗದೆ ಜನರ ಉಳಿವಿಗೋಸ್ಕರ ದೇವತಾ ಶಕ್ತಿಯನ್ನು ಸಿದ್ಧಿಸಿಕೊಂಡು ಎಲ್ಲ ರೀತಿಯ ರೋಗಗಳ ಸಮಸ್ಯೆಗಳನ್ನು ಕಂಡುಹಿಡಿದು ಔಷಧ ಇಲ್ಲದೆ ಶ್ರೀ ದೇವರ ಶಕ್ತಿಯ ಮೂಲಕವೇ ಅನಾರೋಗ್ಯವನ್ನು ಸರಿಪಡಿಸುವುದು. ಯಾವುದೇ ಮಾನವನು ನೋಡದೆ, ಸ್ಪರ್ಶ ಮಾಡದೆ ಕೇವಲ ಹೆಸರಿನ ಮೂಲಕವೇ ಸರಿಪಡಿಸುವ ಸಿದ್ಧಿಯನ್ನು ಪಡೆದಿರುತ್ತಾರೆ. ಸಾಕ್ಷಾತ್ ವಿಶ್ವಭರನನ್ನೇ ಒಲಿಸಿಕೊಂಡು ಲೋಕ ಕಲ್ಯಾಣಾರ್ಥವಾಗಿ ಮಾಡುತ್ತಾ ಬಂದಿರುತ್ತಾರೆ. ಇಂತಹ ಪ್ರಯೋಜನ ಪಡೆಯುವುದು ಸೌಭಾಗ್ಯ ಪಡೆದಿರುವ ಜನರು ಸಾಕ್ಷಾತ್ ಪರಮಾತ್ಮನ ರೂಪವೇ ನೀವು ಆಗಿರುತ್ತೀರಿ ಎಂದು ನುಡಿದಿರುತ್ತಾರೆ. ಸಣ್ಣ ಪುಟ್ಟ ಸಮಸ್ಯೆಗಳು, ಕಣ್ಣು ದೃಷ್ಟಿ, ಇತರೆ ಸಮಸ್ಯೆಗಳನ್ನು ನೇರ ತಕ್ಷಣದಿಂದಲೇ ಪರಿಹಾರ ಪಡಿಸುತ್ತಾರೆ. ಇಂತಹ ಪುಣ್ಯಾತ್ಮರನ್ನು ಭೇಟಿ ಮಾಡುವುದೇ ನಮ್ಮ ಪುಣ್ಯ. ಇದರಿಂದ ಶರೀರಕ್ಕೆ ಯಾವುದೇ ದುಷ್ಪರಿಣಾಮಗಳು ಇರುವುದಿಲ್ಲ.